ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ SANCHAARI SHIVA YouTube channel. ನಾನು ಶಿವ. ಇವತ್ತು ನಾನು ಬಂದಿದ್ದೀನಿ ather ಎಲೆಕ್ಟ್ರಿಕ್ ಸ್ಕೂಟರ್ ಶೋರೂಮ್ಗೆ. ಏನಕ್ಕೆ ಅಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು Ather Apex electric scooter. So ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ Ather Apex electric scooter ಯಾವ ಥರ ಇದೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಅಥವಾ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಹಾಗೆ ವಿಡಿಯೋ ನೋಡ್ತೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಜೊತೆಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ಲ ಕ್ಲಿಕ್ ಮಾಡಿ. ಆ್ಯಂಡ್ ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋಕ್ಕೆ ಇಷ್ಟ ಇದ್ದರೆ ಫಾಲೋ ಕೂಡ ಮಾಡ್ಬೋದು. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ನೋಡಿ Ather Apex 450. So Ather electric ಸ್ಕೂಟರ್ನ ಒಂದು 10th year anniversary special ಈ ಒಂದು ಗಾಡಿನ ಲಾಂಚ್ ಮಾಡಿದ್ದು. ಈ ಗಾಡಿಯ ಒಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಈ ಗಾಡಿ ಒಂದು ಬೋಲ್ಡ್ ಕಲರಲ್ಲಿ ಸಿಗ್ತಾ ಇದೆ. ನೋಡ್ತಿದ್ರೇನೆ ಗೊತ್ತಾಗುತ್ತೆ, ಕಂಪ್ಲೀಟ್ ಒಂದು ಬೋಲ್ಡ್ ಲುಕ್ಕು. ಸೊ ಆರೆಂಜ್ ಆ್ಯಂಡ್ ಈ ಒಂದು ಬ್ಲೂ, ಡಾರ್ಕ್ ಬ್ಲೂ ಅಂತ ಅನ್ಬೋದು ಅಥವಾ ವೈಲೆಟ್ ಅಂತ ಅನ್ಬೋದು. ಸೊ ಒಂಥರ ಡಿಫ್ರೆಂಟ್ ಆಗಿ ಲುಕ್ ಕೊಡುವಂಥ ಒಂದು ಕಲರ್ ಇದು. ಸೊ ಈ ಒಂದು ಕಲರಲ್ಲಿ ಸಿಗ್ತದೆ. ಅದ್ರ ಜೊತೆಗೆ ಈ ಒಂದು ಗಾಡಿಯ ಒಂದು ಟ್ರಾನ್ಸ್ಪರೆಂಟ್ ಪ್ಯಾನಲ್, ಸೊ ನೋಡ್ಬೋದಿದೆ. ಸೊ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸ್ತದೆ. ಸೊ ಒಳಗಡೆ ಇರುವಂಥ ಏನು ನಾವೇನಂತೀವಿ ಮೇನ್ ಪಿಲ್ಲರ್ಗಳು ಅಂತೀವಿ ಅಥವಾ ಏನು ಚಾಸಿ ಅಂತೀವಿ, ಆ ಒಂದು ಚಾಸಿ ನಮಗೆ ಈ ಒಂದು ಗಾಡಿಯಲ್ಲಿ ಕಾಣಿಸ್ತಾ ನೋಡಿ. ಇನ್ನು ಅದು ಬಿಟ್ಟರೆ ಈ ಒಂದು ಗಾಡಿಯಲ್ಲಿ ಮೋಟಾರ್ ಕೂಡ ಅಪ್ಗ್ರೇಡ್ ಆಗಿದೆ. ಮುಂಚೆ ಇದ್ದಂಥ ಒಂದು ather ಎಲೆಕ್ಟ್ರಿಕ್ ಸ್ಕೂಟರ್ ಅಲ್ಲಿ 90 ಕಿಲೋಮೀಟರ್ ಟಾಪ್ ಸ್ಪೀಡ್ ಇತ್ತು. ಬಟ್ ಇವಾಗ ಈ ಒಂದು ather apex ಎಲೆಕ್ಟ್ರಿಕ್ ಸ್ಕೂಟರ್ ಅಲ್ಲಿ 100 ಕಿಲೋಮೀಟರ್ ಟಾಪ್ ಸ್ಪೀಡ್ ಇದೆ. ಅಂಡ್ ಹಾಗೆ 0 to 40ನ ಜಸ್ಟ್ 2.99 ಸೆಕೆಂಡ್ಸ್ ಅಲ್ಲಿ ರೀಚ್ ಆಗುತ್ತೆ. ಸೊ ಅಂದ್ರೆ ಮುಂಚೆಗಿಂತ ಸ್ವಲ್ಪ ಪಿಕಪ್ ಕೂಡ ಇನ್ಕ್ರೀಸ್ ಆಗಿದೆ. ಇನ್ನು ಅದಾದ್ಮೇಲೆ ಈ ಒಂದು ಗಾಡಿಲಿ same as usual key option ಸಿಗುತ್ತೆ. ಸೊ ಈ ತರ ಕೀ ಇದೆ ನೋಡಿ, ಈ ತರ ಒಂದು ಕೀ ಸಿಗುತ್ತೆ. ಗಾಡಿ ಆನ್ ಮಾಡಿದ್ರೆ ಈ ತರ ಒಂದು ಡಿಸ್ಪ್ಲೇ ಕಾಣಿಸುತ್ತೆ. ಸೊ ಇದು ಡಿಸ್ಪ್ಲೇ ನೋಡ್ತಾ ಇದ್ದಾರೆ, ಈ ಒಂದು ಡಿಸ್ಪ್ಲೇ ಈ ಒಂದು ಗಾಡಿಲಿ ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಳಗಡೆ ಇರುವಂಥ ಒಂದು ಯೂಸರ್ ಇಂಟರ್ಫೇಸ್ UI ಬಂದು ಚೇಂಜ್ ಆಗಿದೆ. ಸ್ವಲ್ಪ ಆಪ್ಷನ್ ವೈಸು ಸ್ವಲ್ಪ ಬೇರೆ ಥರ ನಿಮಗೆ ಸಿಗುತ್ತೆ. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಈ ಒಂದು ಗಾಡಿ ನಮಗೆ ಹೊಸ ರೈಡಿಂಗ್ ಮೋಡ್ ಕಾಣಿಸ್ತಿದೆ, ರ್ಯಾಪ್ ಪ್ಲಸ್ ಅಂತ. ಮುಂಚೆ ಎಕೋ, ರೈಡ್ ಆ್ಯಂಡ್ ಸ್ಪೋರ್ಟ್ಸ್ ಮಾತ್ರ ಇತ್ತು, ಇವಾಗ ರ್ಯಾಪ್ ಪ್ಲಸ್ ಕೂಡ ಸಿಗ್ತಾ ಇದೆ. ಇನ್ನು ಅದು ಬಿಟ್ಟರೆ ಈ ಒಂದು ಗಾಡಿಲಿ ರೈಟ್ ಹ್ಯಾಂಡ್ ಸೈಡಲ್ಲಿ ಹೈ ಬೀಮ್ ಮತ್ತು ಲೋ ಬೀಮ್ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಒಂದು ಸ್ವಿಚ್ಚು ಮತ್ತು ಜಾಯ್ಸ್ಟಿಕ್. ಸೊ ಈ ಒಂದು ಡಿಸ್ಪ್ಲೇ ಏನಿದೆ, ಈ ಒಂದು ಡಿಸ್ಪ್ಲೇ ಬಂದು ಟಚ್ ಸ್ಕ್ರೀನ್ ವಿತ್ ಈ ಥರ ಜಾಯ್ಸ್ಟಿಕ್ ಕೊಟ್ಟಿದ್ದಾರೆ. ಈ ಜಾಯ್ಸ್ಟಿಕ್ ಅಲ್ಲಿ ಕೂಡ ಕಂಟ್ರೋಲ್ ಮಾಡ್ಬೋದು. ಸೊ ಇದು ಅದಕ್ಕೆ ಯೂಸ್ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಇಂಡಿಕೇಟರ್ ಬಟನ್ ಮತ್ತು ಹಾರನ್ನು. ಅಂಡ್ ಹಾಗೆ ಈ ಸೈಡ್ ಬರೋದಾದ್ರೆ ಇಲ್ಲಿ ಮೋಟಾರ್ ಆನ್ ಅಂಡ್ ಆಫ್ ಮಾಡ್ಕೊಳ್ಳೋಕೆ ಒಂದು ಸ್ವಿಚ್ನ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ರಿವರ್ಸ್ ಗೇರ್ ಹೋಗೋಕೆ ಒಂದು ಬಟನ್ ಅಂಡ್ ಹಾಗೆ ರೈಡಿಂಗ್ ಮೋಡ್ನ ಸ್ವ್ಯಾಪ್ ಮಾಡ್ಕೊಳ್ಳೋಕೆ ಒಂದು ಬಟನ್ ಕೊಟ್ಟಿದ್ದಾರೆ. ಇಲ್ಲಿ ಗಾಡಿಯ ಒಂದು ಸ್ಟಾರ್ಟ್ ಮಾಡೋಕ್ಕೆ, ಸೊ ಮೋಟರ್ ಇಲ್ಲಿ ಕಿಲ್ ಸ್ವಿಚ್ ಇದು, ಇಲ್ಲಿ ಗಾಡಿ ಸ್ಟಾರ್ಟ್ ಮಾಡ್ಬೋದು. ಇನ್ನು ಹಾಗೆ ಫ್ರಂಟ್ ಪ್ರೊಫೈಲ್ ನಾವು ನೋಡೋದಾದ್ರೆ ಫ್ರಂಟ್ ಪ್ರೊಫೈಲ್ ಬಂದು ಈ ಥರ ಇದೆ.
ಸೊ ಆ್ಯಸ್ ಯೂಶುವಲ್ ಮುಂಚೆ ಏನಿತ್ತು ಅದೇ ಥರನೇ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಆ್ಯಂಡ್ ಹಾಗೆ 90/90 ಕ್ರಾಸ್ ಸೆಕ್ಷನ್ ಇರೋಂಥ 12 ಇಂಚ್ ಅಲಾಯ್ ವೀಲ್ ಇದೆ. ಸೊ ಕಲರ್ ಮಾತ್ರ ಆರೆಂಜ್ ಆಗಿ ಬಂದಿದೆ. ಸ್ವಲ್ಪ ನಮಗೆ ಗಾಡಿ ಲುಕ್ ವೈಸು ಅಗ್ರೆಸಿವ್ ಆಗಿ ಬೋಲ್ಡ್ ಆಗಿ ಕಾಣಿಸುತ್ತೆ. ಇನ್ನು ಫ್ಲಾಟ್ ಫುಟ್ ಬೋರ್ಡು ಮತ್ತು ಇಲ್ಲಿ ಸೈಡ್ಗೆ ಫುಟ್ ರೆಸ್ಟ್ ಬಂದು ಈ ಥರ ಇರುತ್ತೆ, ಹಿಂದೆ ಯಾರು ಕೂತ್ಕೋತಾರೆ ಅವ್ರಿಗೆ. ಆ್ಯಂಡ್ ಹಾಗೆ ಆ್ಯಸ್ ಯೂಶುವಲ್ ಈ ಒಂದು ಗಾಡಿಯ ಸ್ಪೆಷಲ್ ಟ್ರಾನ್ಸ್ಪರೆಂಟ್ ಪ್ಯಾನಲ್ಲು. ಈ ಒಂದು ಪ್ಯಾನಲ್ ವಿಶೇಷತೆ ಏನಂದರೆ ಟ್ರಾನ್ಸ್ಪರೆಂಟ್. ಸೊ ಮುಂಚೆ ಎಲ್ಲ ನೀವು ನೋಡಿದ್ರೆ ನಾರ್ಮಲ್ ಈ ಥರ ಎಲೆಕ್ಟ್ರಿಕ್ ಸ್ಕೂಟರ್ ನೋಡಿ ಈ ಥರ ಪ್ಯಾನಲ್ ಇದೆ. ಸೊ ನಾರ್ಮಲ್ ಆಗಿ ಈ ಥರ ಒಂದು ಪ್ಯಾನಲ್ ಸಿಗುತ್ತೆ. ಸೊ ಒಂದು ಕಂಪ್ಲೀಟ್ ಸೀಲ್ಡ್. ಸೊ ನಿಮಗೆ ಒಳಗಡೆ ಯಾವುದೇ ಥರ ಚಾನ್ಸ್ ಏನು ಕಾಣಿಸಲ್ಲ. ಬಟ್ ಈ ಒಂದು ವೇರಿಯಂಟಲ್ಲಿ ಏನಾಗಿದೆ ಅಂದರೆ ಕಂಪ್ಲೀಟ್ ವಿಸಿಬಿಲಿಟಿ ಇರುತ್ತೆ. ಸೊ ಅಂದರೆ ಕಂಪ್ಲೀಟ್ ಪ್ಲೇನಾಗಿ ಕಾಣಿಸಲ್ಲ, ನಿಮಗೆ ಸ್ವಲ್ಪ ಬ್ಲರಿಶ್ ಇರುತ್ತೆ. ಬಟ್ ಒಳಗಡೆ ನೀವು ಕಂಪ್ಲೀಟ್ ಪಿಲ್ಲರ್ದು ಡಿಸೈನ್ ನೀವು ನೋಡ್ಬೋದು. ಅಂದರೆ ಚಾಸಿ ಪಿಲ್ಲರ್ ಇದೆಯಲ್ಲ, ಆ ಒಂದು ಚಾಸಿ ಪಿಲ್ಲರ್ದು ಕಂಪ್ಲೀಟ್ ಡಿಸೈನ್ ನೀವು ನೋಡ್ಬೋದು. ಬೇರೆ ಈ ಸೈಡ್ ಮಾತ್ರ ಅಲ್ಲ, ಇನ್ನೊಂದು ಈ ಸೈಡ್ ಕೂಡ ಇದೆ. ಸೊ ಎರಡು ಸೈಡ್ನು ಟ್ರಾನ್ಸ್ಪರೆಂಟ್ ಆಗಿ ಪ್ಯಾನಲ್ನ ಕೊಟ್ಟಿದ್ದಾರೆ. ಸೊ ಬಿಲ್ಡ್ ಕೂಡ ಅಷ್ಟೇ, ಏನು ನಾವು ಡಮ್ಮಿ ಅಂತ ಅನ್ಕೋಬೇಡಿ. ಸೊ ಒಳ್ಳೆ ಬಿಲ್ಡ್ ಇದೆ ಈ ಒಂದು ಪ್ಯಾನಲ್ ಇದೆ ಅಂತ ಅನ್ಸ್ತದೆ. ಅಂಡ್ ಹಾಗೆ ಮೋನೋಶಾಕ್ ಸಸ್ಪೆನ್ಷನ್ ಜೊತೆಗೆ ಇಲ್ಲಿ ಹಿಂದ್ಗಡೆ ವೀಲ್ ಕೂಡ ಅಷ್ಟೇ 100/80 12 ಇಂಚ್ ಆದ ವೀಲ್ ಇದು. ಮತ್ತೆ ಡಿಸ್ಕ್ ಬ್ರೇಕ್ ಇದೆ. ಜೊತೆಗೆ ರೇರ್ ಪ್ರೊಫೈಲ್ ಬಂದು ಈ ತರ ಕಾಣಿಸುತ್ತೆ. ಇನ್ನು ಅದಾದ್ಮೇಲೆ ಈ ಒಂದು ಗಾಡಿಯಲ್ಲಿ ಬೂಟ್ ಸ್ಪೇಸ್ ಬಂದು ಇಷ್ಟು ಸಿಗುತ್ತೆ. ಸೊ ಮುಂಚೆ ಏನಿತ್ತು ಬೂಟ್ ಸ್ಪೇಸ್ ಅದೇ ಬೂಟ್ ಸ್ಪೇಸ್ ಇದೆ, ಯಾವುದೇ ಥರ ಬೂಟ್ ಸ್ಪೇಸ್ ಏನು ಚೇಂಜಸ್ ಇಲ್ಲ. 22 ಲೀಟರ್ಸ್ ಮುಂಚೆ ಸಿಗ್ತಾ ಇದ್ದು ಅದೇ ಬೂಟ್ ಸ್ಪೇಸ್ ಇವಾಗೂ. ಸೊ ಇದರಲ್ಲಿ ಯಾವುದೇ ಥರ ಚೇಂಜಸ್ ಇಲ್ಲ. ಅದು ಬಿಟ್ಟು ಈ ಒಂದು ಗಾಡಿಯಲ್ಲಿ ಹೊಸದಾಗಿ ಇನ್ನೊಂದು ಆಪ್ಷನ್ ಸಿಗ್ತಾ ಇದೆ, ಏನಂದ್ರೆ ಮ್ಯಾಜಿಕ್ ಥ್ರಾಟಲ್ ಅಂತ ಇಲ್ಲಿ ತೋರಿಸ್ತಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಟ್ವಿಸ್ಟ್ ಅಂತ ಇದೆಯಾ. ಸೊ ಇದು ಏನಪ್ಪ ಅಂದರೆ ನಾವು ಇದನ್ನ ಆಕ್ಸಲರೇಷನ್ ಥ್ರಾಟಲ್ ನಾವು ರಿವರ್ಸ್ ಥ್ರಾಟಲ್ ಏನಾರ ಮಾಡ್ತೀವಿ ಅಂದಾಗ ಈ ಒಂದು ಟ್ವಿಸ್ಟ್ ವರ್ಕ್ ಆಗುತ್ತೆ, ಒಂಥರ ರೀಜನ್ ಆಗಿ ವರ್ಕ್ ಆಗುತ್ತೆ. ಸೊ ಅಂದರೆ ರಿವರ್ಸ್ ಥ್ರಾಟಲ್ ಕೊಟ್ಟಾಗ ಗಾಡಿ ಬ್ರೇಕ್ ಅಪ್ಲೈ ಆಗುತ್ತೆ. ಸೊ ಅದನ್ನ ನಾವು ಕಂಟ್ರೋಲ್ ಮಾಡ್ಕೋಬೋದು. ಅಂದರೆ ಆ ಒಂದು ಮ್ಯಾಜಿಕ್ ಟ್ವಿಸ್ಟ್ ಏನಿದೆ ಅದು ನಮ್ಗೆ ಅವಶ್ಯಕತೆ ಇದೆ ಅಂದರೆ ಆನ್ ಕೂಡ ಮಾಡ್ಕೋಬೋದು, ಇಲ್ಲ ನಮ್ಗೆ ಬೇಡ ಅಂದರೆ ಆಫ್ ಮಾಡ್ಕೋಬೋದು. ಆನ್ ಮಾಡ್ಕೊಂಡ್ರು ಕೂಡ ಎರಡು ಆಪ್ಷನಲ್ಲಿ ನಾವು ಆನ್ ಮಾಡ್ಕೋಬೋದು, ಒಂದು ಲೋ, ಇನ್ನೊಂದು ಬಂದು ಹೈ. ಸೊ ಎರಡು ಆಪ್ಷನಲ್ಲಿ ನಾವು ಆ ಒಂದು ಟ್ವಿಸ್ಟ್ ಥ್ರಾಟಲ್ನ ಯೂಸ್ ಮಾಡ್ಕೋಬೋದು. ಅದೊಂದು ಇವಾಗ ಹೊಸ್ದಾಗಿ ಕೊಟ್ಟಿರೋದು. ಅದು ಬಿಟ್ಟರೆ ಇಲ್ಲಿ ನೀವು ಡಿಸ್ಪ್ಲೇ ನೋಡ್ಬೋದು ನಾರ್ಮಲಾಗಿ. ಸೊ ಮೂರು ಟ್ಯಾಬ್ ಆಗಿ ಈ ಒಂದು ಡಿಸ್ಪ್ಲೇ ಸ್ಪ್ಲಿಟ್ ಆಗುತ್ತೆ. ಸೊ ಇಲ್ಲಿ ನಮಗೆ ಬ್ಲೂಟೂತ್ ಕನೆಕ್ಟ್ ಆಗಿದೆಯಾ ಇಲ್ವಾ, ಮತ್ತು ಸ್ಪೀಡು, ಬೇರೆ ಒಂದು ಇನ್ಫಾರ್ಮೇಷನ್ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ನಿಮಗೆ ಕೆಲವೊಂದಷ್ಟು ರೈಡಿಂಗ್ ಮೋಡ್ ಆಪ್ಷನ್ ಮತ್ತು ಚಾರ್ಜಿಂಗು ಎಷ್ಟಿದೆ ಮತ್ತು ಎಷ್ಟು ರೇಂಜ್ ಇದೆ ಅದನ್ನ ತೋರಿಸ್ತಾ ಇದೆ. ಆ್ಯಂಡ್ ಹಾಗೆ ಈ ಕಡೆ ಬಂದು ಮ್ಯಾಪ್ ತೋರಿಸ್ತಾ ಇದೆ.
ಇನ್ನು ಅದು ಬಿಟ್ಟು ಈ ಒಂದು ಗಾಡೀಲಿ 3.7 ಕಿಲೋವ್ಯಾಟ್ ಅವರ್ ಕೆಪಾಸಿಟಿಯ ಒಂದು ಲಿಥಿಯಂ ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ. Water proof, IP67 rating ಇದೆ. ಆ್ಯಂಡ್ ಹಾಗೆ ಒಂದು ಸಲ ಚಾರ್ಜ್ ಮಾಡಿ ಈ ಒಂದು ಗಾಡಿ 157 ಕಿಲೋಮೀಟ್ರ್ ಹೋಗುತ್ತಂತೆ IDC range.
ಬಟ್ ಟ್ರೂ ರೇಂಜ್ ಅಂತ ಬಂದಾಗ ನಿಮಗೆ ಎಕೋ ಮೋಡಲ್ಲಿ 110 ಕಿಲೋಮೀಟ್ರ್ ಹೋಗ್ಬೋದು.
ಸೊ ಓವರ್ ಆಗಿ ಕೆಲವೊಂದಷ್ಟು ಅಪ್ಗ್ರೇಡ್ ಮಾಡಿರುವಂಥ ಒಂದು ವೇರಿಯಂಟ್ ಬಂದು ಈ ಒಂದು ather apex ಎಲೆಕ್ಟ್ರಿಕ್ ಸ್ಕೂಟರ್ ಆಗಿದೆ. ಸೊ ಈ ಒಂದು ಗಾಡಿಯ ಒಂದು ಬುಕ್ಕಿಂಗ್ ಕೂಡ ಇವಾಗ ಓಪನ್ ಆಗಿದೆ. ಆನ್ ರೋಡ್ ಇವಾಗ ನೀವು bengaluru ಲ್ಲಿ ಏನಾರ ತಗೋತೀರಾ ಅಂದ್ರೆ ಆನ್ ರೋಡ್ ಹತ್ತತ್ರ 1.96 ಲ್ಯಾಕ್ಸ್ ಆಗುತ್ತೆ. ಸೊ ಬುಕ್ಕಿಂಗ್ ಮಾಡೋರು ಬೇಕಾದ್ರೆ ಬುಕ್ಕಿಂಗ್ ಮಾಡ್ಬೋದು. ಇವಾಗ ಬುಕ್ಕಿಂಗ್ ಓಪನ್ ಆಗಿದೆ. ಮಾರ್ಚ್ 15 ತಾರೀಕು ಮೇಲೆ ಈ ಒಂದು ಗಾಡಿಯ ಒಂದು ಡೆಲಿವರಿ ಕೂಡ ಸ್ಟಾರ್ಟ್ ಆಗ್ತಿದೆ. ಓವರ್ ಆಗಿ ನೋಡಿ ಈ ಥರ ಇದೆ Ather Apex electric scooter. So same almost ಎಲ್ಲ ಸೇಮೇ ಇದೆ. ಕೆಲವೊಂದಷ್ಟು ಅಂದರೆ ಮೇಜರ್ ಆಗಿ ಗಾಡಿಯ ಒಂದು ಮೋಟರ್ ಪರ್ಫಾರ್ಮೆನ್ಸು ಏನಿದೆ, ಇದು ಮಿಡ್ ಡ್ರೈವ್ ಮೋಟರು. ಈ ಒಂದು ಮೋಟರ್ನ ಒಂದು ಪರ್ಫಾರ್ಮೆನ್ಸ್ ಚೇಂಜ್ ಆಗಿದೆ. ಆ್ಯಂಡ್ ಹಾಗೆ ಟ್ವಿಸ್ಟ್, ಈ ಮ್ಯಾಜಿಕ್ ಟ್ವಿಸ್ಟ್ ಅನ್ನೋದು ಇಂಟ್ರೊಡ್ಯೂಸ್ ಆಗಿದೆ. ಆ್ಯಂಡ್ ವ್ರ್ಯಾಪ್ ಪ್ಲಸ್ ಮೋಡ್ ಒಂದು ಆ್ಯಡ್ ಆಗಿದೆ. ಅದು ಬಿಟ್ಟು ಈ ಒಂದು ಗಾಡಿಯ ಒಂದು ಬಿಲ್ಡ್ ಕ್ವಾಲಿಟಿ ಇರ್ಬೋದು, ಬಿಲ್ಡ್ ಕ್ವಾಲಿಟಿ ಕೂಡ ಸೇಮ್ ಇದೆ. ಮತ್ತು ಗಾಡಿಯ ಒಂದು ಕುಷನಿಂಗು, ಸೊ ಕುಷನಿಂಗ್ ಕೂಡ ಸೇಮ್ ಇದೆ. ಸೊ ಸೀಟ್ ಗೀಟ್ ಏನು ಚೇಂಜ್ ಆಗಿಲ್ಲ. ಮತ್ತು ಹಿಂದ್ಗಡೆ ರೇರ್ ಹಿಂದ್ಗಡೆ ಕುಂತ್ಕೊಳ್ಳೋರಿಗೆ ಪಿನಿಯನ್ ಹ್ಯಾಂಡಲ್ ಕೂಡ ಸೇಮ್ ಇದೆ. ಅದರಲ್ಲಿ ಯಾವುದೇ ಥರ ಚೇಂಜಸ್ ಇಲ್ಲ. ಇದಿಷ್ಟು ನಾವು ಈ ಒಂದು ಗಾಡೀಲಿ ಚೇಂಜಸ್ ನೋಡ್ಬೋದು. ಏನು ನಿಮಗೆ ಈ ಒಂದು ಗಾಡಿ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನು ಕಮೆಂಟ್ ಮಾಡಿ. ಸೊ ಇದು ಇವತ್ತಿನ ಒಂದು video, Ather Apex electric scooter ಯಾವ ಥರ ಇದೆ ಅಂತ ನಿಮಗೆ ತೋರಿಸೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಹೋಪ್ ನಿಮಗೆ ಇದರಿಂದ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಸಿಕ್ಕಿದೆ ಅಂದರೆ ಲೈಕ್ ಮಾಡಿ. ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ಬಗ್ಗೆ ಮತ್ತು ಈ ಒಂದು ಗಾಡಿ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ನಿಮ್ಮ ಒಂದು ಒಪಿನಿಯನ್ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸದ್ಯಕ್ಕೆ ಈ ಒಂದು ಗಾಡಿಯ ಒಂದು ಟೆಸ್ಟ್ ಇಲ್ಲ. ಸೊ ಇನ್ನೊಂದು ವಾರದಲ್ಲಿ ಈ ಒಂದು ಗಾಡಿಯ ಒಂದು ಟೆಸ್ಟ್ ಸಿಗುತ್ತಂತೆ. ಆವಾಗ ಈ ಒಂದು ಗಾಡಿನ ಓಡಿಸಿ ಯಾವ ಥರ ಇದೆ ಅಂತ ಹೇಳ್ತೀನಿ. ಸೊ ನೀವೇನಾರ ಈ ಒಂದು ಗಾಡಿನ ನೋಡಬೇಕು ಅಂದ್ರೆ ಬೇಕಾದ್ರೆ Ather electric scooter Jayanagar ಶೋರೂಮಲ್ಲಿ ಇವಾಗ ಈ ಒಂದು ಗಾಡಿನ ಡಿಸ್ಪ್ಲೇ ಇಟ್ಟಿದ್ದಾರೆ, ಬೇಕಾದ್ರೆ ಬಂದು ನೋಡ್ಬೋದು. ಸೊ ಇದು ಇವತ್ತಿನ ಒಂದು ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಇದೆ.